ನಂಗ ಮಾಟ ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ ಮಾಡಿಸಲ ನಂಗ ಮಾಟ.
ಕಾರ್ತಿಕ ಮಾಸದಾಗ ನಿನ್ನ ನೆನಪ ಬರತೈತಿ, ಕಾರ್ತಿಕ ಮಾಸದಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ ಮನದಾಗ ಏನೇನೋ ಆಗತೈತಿ.
ಹೌದಾ?
ಚುಮು ಚುಮು ಚಳಿಯಾಗ ಪ್ರಿಯ ಮಗಲಾಗ, ಚುಮು ಚುಮು ಚಳಿಯಾಗ ಸಿಂಗಾರಿ ಮಗಲಾಗ ಏನೇನೋ ಆಗತೈತಿ ಮನದಾಗ ಏನೇನೋ ಆಗತೈತಿ, ಏನೇನೋ ಆಗತೈತಿ ಮನದಾಗ ಏನೇನೋ ಆಗತೈತಿ.
ಅಲ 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 ಸುಮ್ಕೊಂಡ್ರೆ
ಹೌದಾ ಡೌ
ಅವ ನಿನಗ್ ಕೇಳಕತ್ತೀವ ನನಗ್ ಕೇಳಕತ್ತೀಯ ಗಜಮ?
ಹತ್ತಿತ್ತಿ ತಂಡಿ ಬಿಚ್ಚೋನಿನ ಗುಂಡಿ ಭಯಾಗ ಇಡತ್ತಿನ ಉಂಡಿ ವಾ ಏನಮ್ಮ ಮಣ್ಣಿನ ತಿಂಡಿ.
ಹೌದಾ
ಹತ್ತೈತೆ ತಂಡಿ ಬಿಚ್ಚೋನಿನ ಗುಂಡಿ ಭಯಾಗ ಇಡತ್ತಿನ ಉಂಡಿ ವಾ ಏನಮ್ಮ ಮಣ್ಣಿನ ತಿಂಡಿ.
ಹಾ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಮನ್ನಿಕಟ್ಟಿ ನಾಟಕದಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಮನ್ನಿಕಟ್ಟಿ ಸ್ಟೇಜಿನ್ಯಾಗ. ಮಬ್ಬ ಇಡಿಸಿ ನನಗೀಗ, ಮಬ್ಬ ಇಡಿಸಿದಿ ನನಗೀಗ, ಇಟ್ಟುಕೊರ ನಿನ್ನ ವಯ್ಯಾಗ.
ಹೌದಾ ಡೌಕಾರಿ.
ಅಳ
ನೀ ಏನ್ ಕಡಿಮೆ ಇದೀನಿ ನನಗೆ ಡೌಕರ್ ಅದಿ. ತಂಡಿ ತಂಡಿ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿನ ಪ್ಯಾಸಣ್ಣ.
ಹಟ್.
ತಂಡಿ ತಂಡಿ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿನ ಪ್ಯಾಸಣ್ಣ. ಹರಿಯದ ಹುಡುಗರ ಮುದುಕರಿಗೆಲ್ಲ ಕಠಿಣ ಟೆನ್ಷನ್. ಹರಿಯದ ಹುಡುಗರ ಮುದುಕರಿಗೆಲ್ಲ ಕಠಿಣ ಟೆನ್ಷನ್.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ. ನನ್ನ ಮನದ ಮಹಲಿನೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಮನದ ಮಹಲಿನೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ?
ಕಾಡಿಬೇಡಿ
ಹಾ,
ಕಾಡಿಬೇಡಿ ಪ್ರೀತಿ ಮಾಡಿ ಮಾವ ನಾನಿನ್ನ. ಕಾಡಿಬೇಡಿ ಪ್ರೀತಿ ಮಾಡಿ ಗೆಳೆಯ ನಾನಿನ್ನ.
ಮರೆಯುವುದಿಲ್ಲ ಸಾಯುತ್ತಾನ ಈ ನನ್ನ ಜೀವನ. ನಿನ್ನ ಸ್ವಾದರ ಮಾವನ ನನ್ನಿನ್ನ ಮುದ್ದಿನ ಸಸಿಯೂನ, ನಿನ್ನ ಸ್ವಾದರ ಮಾವನ ನನ್ನಿನ್ನ ಮುದ್ದಿನ ಸಸಿಯೂನ.
ತಂದಿನಿ ಬುಲರ ನೋಡಕ ನೀ ಬಾರ, ಐತಂತ ಸೂಪರ ಪೋನ ಹಚ್ಚಿ ಹೇಳ್ಯಾರ. ತಂದಿನಿ ಬುಲರ ನೋಡಕ ನೀ ಬಾರ, ಐತಂತ ಸೂಪರ ಪೋನ ಹಚ್ಚಿ ಹೇಳ್ಯಾರ. ಒಮ್ಮ್ಯಾರ ಆಗ ನೀ ಗೆಳತಿ ನನ್ನ ಲವ್ವರ, ಪ್ರೀತ್ಯಾಗ ಇಲ್ಲಂತ ನನ್ನಂತ ಡ್ರೈವರ. ಮನಸ ಕೆಡಿಸಿದಿ, ಹುಚ್ಚ ಹಿಡಿಸಿದಿ, ಮನಸ ಕೆಡಿಸಿದಿ, ಮುಚ್ಚ ಹಿಡಿಸಿದಿ, ನನ್ನ ಪ್ರೀತಿಯ ಕೊಂದು ಒಗದಿದಿ. ಕಾಲೇಜ ಹೆಣ್ಣ ಬೆಕ್ಕಿನ ಕನ್ನ, ಒಮ್ಮ್ಯಾರ ಬಾರ ಇನ್ನ. ಯವ್ವ
ಅಲ್ಲ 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 ಹೇಳ್ತೀನ ನಾ, ಎಲ್ಲರಿಗೂ ಹೇಳ್ತೀನಿ ನೋಡ್ನ,
ಯಾರಿಗೆ ಎಲ್ಲಾರು ನೋಡೇ ಬಿಟ್ರೆ ಇನ್ನೇನೈತಿ ಹೇಳುದು?
ಅವ್ರಿಗೆ ಗೊತ್ತಿಲ್ಲ.
ಹೇಳ ನೋಡ್ಯಾರ
ಯಾ ಅಂಕಲ್ ಕಣ್ಣು ಹೊಡಿತಾನೆ ಹೇಳವ.
ಅಲ್ಲ, ನಾ ಇಲ್ಲಿ ಅದೀನಿ.
ದಪ್ಪ ಅವನ್ ಸೌಂಡ್ ಬರೋಲ್ ತಡಿ. ಹ್ಮ್ ಬರ್ತೀಗ ನಾ ಹಾಡ್ಲ.
ಹಾಡ
ಅತ್ತಿಯ ಮಗ ಕಾಸ
ಹೌದಾ?
ಪ್ರೀತಗ ಮಾಡ್ಯನ ಮೋಸ, ಇವ ಮಾಡಿದ ಮೋಸ ಮರಿಲೆಂಗೋ ದೋಸ. ಅತ್ತಿಯ ಮಗ ಕಾಸ ಪ್ರೀತ್ಯಾಗ ಮಾಡ್ಯನ ಮೋಸ, ಇವ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಮಾತ ಕೊಟ್ಟನ ಹೋದ ವರ್ಷ ಮದುವೆಯಾಗ್ಯನ ಈ ವರ್ಷ, ಇವ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಇವ ಇರದ ಊರಗ ಕಳಿಲೆಂಗೋ ದಿವಸ.
ಹೆಂಗಸರ ಸಹವಾಸ ಬ್ಯಾಡ ಬ್ಯಾಡ, ಅಳಗಾಲ ಹಿಡಿತೀರ. ಹುಡುಗಿಯರ್ನ ನಂಬೋದು ಬ್ಯಾಡ ಬ್ಯಾಡ, ಅಳಗಾಲ ಹಿಡಿತಾರ. ರಾತ್ರಿ ಕಂಡ ಬಾವಿ ಒಳಗ ಹಾಡ ಹಗಲೋಗಿ ಬೀಳಬ್ಯಾಡ್ರಿ. ಹೆಂಗಸರ ಸಂಘ ನಮಗ್ಯಾಕ ಯಾಕ ಅಳಗಾಲ ಹಿಡಿತೀರ? ಅಲ್ಲ ಸಿಂಗಾರಿ, ಅದೇನೋ ವಿಚಾರ ಮಾಡಕತ್ತಿಯಲ್ಲ?
ಚಿಲ್ಲದಾಗ ಕಟ್ಟಿ ಹೊಗಿಯೋ ತಮ್ಮ ಚಿಲ್ಲರ ಹುಡುಗರನ, ನಿನಗ ಸಿಗುದಿಲ್ಲ ದೋಸ್ತ ನನ್ನ ಕಾಲನ ಮನ್ನ. ಚಿಲ್ಲದಾಗ ಕಟ್ಟಿ ಹೊಗಿಯೋ ತಮ್ಮ ಚಿಲ್ಲರ ಹುಡುಗರನ, ನಿನಗ ಸಿಗುದಿಲ್ಲ ಮಾಮ ನನ್ನ ಕಾಲನ ಮನ್ನ. ನೀನ ಬಂದು ಬಿಡು. ಏ ಸರಿ ಅವಂದ ಅವಂದ ಮಕ್ಕೊಂಡಿದ್ದೆ.
ಅವ ಅಲ್ಲ, ಆಡ ಆಡಿಸಿ ಆಡ ಹಾಡಿ ಕೆಳಗೆ ಹರಿಸಿ ಹೋಗ್ಬಿಡಕೇನ.
ನಡಿ ಮಾಮ.
ಏ
ಅಲ್ಲಿ ಹುಡುಗರು ಹೆಂಗ ಈಗ ಒಂದ್ ಸ್ವಲ್ಪ ತಂಡಿ ಒಂದ್ ಬಿಡಾಕತೈತಿ, ನಿನ್ನ ಕುಣತಕ್ಕ ಅವನವನ ತಂಡಿ ಎಲ್ಲ ಬಿಟ್ಟು ಹೋಗ್ಬೇಕು.
ಏ ಗಿಡ್ಡಿ,
ಅದಕ್ಕ ನಾ ಏನಾಕತ್ತೀನಿ,
ಅಪ್ಪೋ ಮರೆ ಏನ ಏ
ಹೌದು ಏನ ನೆನಪು ಮಾಡಿದಿಲ್ಲ ನನ್ನ. ಏ ಗಿಡ್ಡಿ
ಏ ಗಿಡ್ಡಿ,
ಗಿಡ್ಡಿ ಬರ್ತಾಳ ನೋಡ ಕಾಲದ ಬೆಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಕಾಲದ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಇಷ್ಟ
ಮಾಮ ಐತಲ್ಲ ಮತ್ತ ನೀನು ಎಲ್ಲ ನಡಿತೈತಿ ಅಣ್ಣ, ಗಿಡ್ಡಿ ಮಾತ್ರ ಅನ್ಬೇಡ.
ಅದು ಆಪರೇಷನ್ ಅಂತ ಫಿಲಮ್ನ ಉಗುರ್ ಕಿತ್ತಾರಲ್ಲ ಹಂಗ ಮಾಡಕತ್ತೇನ?
ಓ ಮಹಾರಾಣಿ, ನೀವೇ ಇಲ್ಲಿ.
ಏ ಗಿಡ್ಡಿನ ಏ ಸಿಂಗರಿ ಇರ್ಲಿ.
ತಂಗಿ ಅನ್ನೋ ಇಲ್ಲಿ ಉಳಿತಿದ್ದೀನಿ. ತಂಗಿ ತಂಗಿ ಏ ಮಾಮ ಹೇಳ.
ಅವಿ ಅವಿ ಅವ್ರ ತಂಗಿ ಇಲ್ಲಿ ಕೇಳಿಲ್ಲ, ಒಂದ್ ಸೆಕೆಂಡ್ ಕೇಳಿಲ್ಲ. ಅವ್ರ ತಂಗಿ ಅನ್ನಲ್ಲ, ಆ ಸೊನ್ನೆ ತೆಗೆದು ತಗಿ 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 ಅಂತಾರ ಅಂತಾರ ಅವ್ರು.
ನೀ ಯಾರ ಅನ್ನಲ್ಲ, ನೀ ಯಾರು ಹೇಳ ಗಿಡ್ಡಿ ಅನ್ಬೇಡ ಹೇಳ.
ಎಲ್ಲಿಂದ? ಏ ಅನ್ಬೇಡ್ರಪ್ಪ, ಇದು ನಮ್ಮದು
ಹಾ ಅಣ್ಣ
ಅಲ್ಲ. ಏ ಅನ್ರಲ್ಲ,
ಆಯ್ತಲ್ಲ ಅವಮಾನ,
ನಾ ನಿಮ್ಮಕ್ಕೆ ಅನ್ಬೇಡ ಹೇಳ.
ಏ ನಮ್ಮಕ್ಕೆ ನಮಗೆ ಅನ್ಬೇಡ್ರಪ್ಪ, ನಿಮ್ ತಂಗಿಗೆ
ಯಾರು ಅನ್ನಂಗಿರೋ ತಿಂಡಿ ನಿಮ್ಮದು. ಮಾಮದ ನಲ್ಲಿ ಬಾಜು ಯಾವ ಅಂದ್ ನೋಡ್ರಿ ಈಗ.
ಅಂದ ಎಲ್ಲಿ ನೋಡ್ತಾರೆ, ಆ ಕಡೆ ಹೊಳ್ತಾರ ಅವರು.
ಆಯ್ತಲ್ಲ ಅವಮಾನ.
ಆಮೇಲೆ ಬಹುಮಾನ ನಿನ್ ನಿನ್ನ ಮಾತೇ ಕೇಳೋದಿಲ್ಲ ಬಿಡು.
ಸಿಂಗಾರಿ ಸಿಂಗಾರಿ, ಅದೇನ ವಿಚಾರ ಮಾಡಕತ್ತಿಲ್ಲ, ಏನದು?
ಹೋಗು ನಾವು ಈ ಕಾಡ್ ನೋಡ್ರಿ ಕ್ಯಾಮ್ರಾ, ಈ ಕಾಡ್ ನೋಡ್ರಿ ರಿಕ್ಷಾ. ಏ ಏನಿಲ್ಲ ಏನಿಲ್ಲ ಏನಿಲ್ಲ.
ಏನಿಲ್ಲ ಯಾಕ ಸಿಂಗಾರಿ, ನನ್ನಂತ ರಸಿಕ ನಿನ್ನ ಜೊತೆನೇ ಇರುವಾಗ ಇದೆಂತ ನಿನ್ನ ಆಲೋಚನೆ ಅಂತೀನಿ.
ಛೇ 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 ಛೇ.
ಎಲ್ಲ ಕಾಲಬರ್ ಇರ್ತಾ ನಿನ್ನು, ಅಲ್ಲ ಕಾಲಬರ್ ಇರ್ತಾ ಅಂತೀನಿ. ಅಲ್ಲ ಅಲ್ಲ, ಅವನ್ ತಮ್ಮ
ಅವ ನಮ್ಮ ಅಂಕಲ್ ಅದಾನ, ನೀ ನಮ್ಮ ಅಣ್ಣ,
ಅಂಕಲ್ ತಮ್ಮ ಏನಕ್ಕ ಅಂಕಲ್
ನೀ ಅಂಕಲ್.
ಹಂಗ ಅನ್ಕೋ, ಆರ ಅನ್ನ ಮಾತ್ರ ಅನ್ನಬೇಡ. ಇಷ್ಟೊತ್ತಿಗೆ ಹತ್ತು ಅದು ನೋಡಿ ಹತ್ತು. ಓ ಆ ಶಕ್ತಿ ನಿನ್ನಲ್ಲಿಲ್ಲ.
ನನಗೂ ನನಗೂ ಕರೆಕ್ಟ್ ಬರುತ್ತೆ ನೋಡ, ಕೈ ಸಿಸ್ಬೇಕು
ಹೆಂಗ ತೋರ್ಸ ಕರಾಟಿ
ಮಾಮ. ಹಂಗ್ಯಾಕ ಹೋಗುಸಿಯೋ?
ಮತ್ತೆ ಹಿಂಗ್ ಬುದ್ಧಿ ಸುಮ್ಮನೆ ನಿಂದಿರ್ತಾರ.
ಛೇ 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 ಛೇ. ಎಂತ ಚಂದ, ಅದೆಂತ ಅಂದ, ಏನು ನಡೆ, ಅದೇನು ನೋಡಿ, ಅದು ಹೆಂಗ ಮರೀಲಿ ಯಪ್ಪೋ, ನಾ ಹೆಂಗ ಮರೀಲಿ, ಮರಿಯಕ್ ಸಾಧ್ಯನ ಇಲ್ಲ.
ಅವ ಸಿಂಗಾರಿ ಸಿಂಗಾರಿ, ಅವು ಆರಿಸಿ ಸಾಯಿಸಬೇಡ ನನ್ನ. ಯಾವವ ನಿನಗೆ ಇಟ್ಟಾವ, ಯಾವ ನಿನಗೆ ಮುಟ್ಟಿದವ ಅದನ್ನ ಹೇಳ.
ಅಯ್ಯೋ ಅದನ್ನ ಹೆಂಗ ಹೇಳಿ ಮಾಮ? ಅವ ನನ್ನ ಕಣ್ಣಾಗ ಕಣ್ಣಿಟ್ಟು ಹೊಡೆದಂತ ಪಾಯಿಂಟು ನೆನಪಾದ್ರ ಯಪ್ಪ ಅದನ್ನ ಅಳಸಕ್ಕ ಸಾಧ್ಯ ಇಲ್ಲ ಮಾಮ. ಅದನ್ನ ಹೆಂಗ ಮರೀಲಿ ನಾನು?
ಹಂಗಿಟ್ಟು ನಾವ
ಹಿಂಗ ಇಟ್ಟ ನಮ್ಮ ಮಾಮ ಇಟ್ಟು ತೋರಿಸ್ಲೇನು
ಹೆಂಗಿಟ್ಟ ಹಂಗಡೆ ಕಾಕನಿಗೆ ಬೆಂಗಳೂರು
ಏ ಬಂಟಿ, ಏ ಬಂಟಿ,
ಹಿಂಗ?
ಬೇಕರಿಕೆ.
ಏ ಬಂಟಿ,
ಇದು ಜಮಖಂಡಿ ಸೌದತ್ತಿ ನಡ್ದಂಗೈತಿ ಇದು.
ನಿನ್ನ ಸಾಬೂನು ಸ್ಲೋನ.
ಏ ಫುಲ್ ಫುಲ್ ವಾರ್ತಾ ಸಹಿತ ನಾನು ಸಾಕೊಂಡು.
ಸಂತೂರ್ ಮಮ್ಮಿ
ಹ್ಮ್ ಮಮ್ಮಿ ಇಲ್ಲೇ ನಾಲ್ಕು ಮಂದಿ ಅದಾರ ಗಂಡಗಳು.
ಅನ್ನಗಳ ಅಂದ್ರೆ ನನ್ನ ಮಾವುಗಳು.
ಹಾ
ನಿನಗ ಅನ್ನಗಳು, ನನ್ನ ಮಾವುಗಳು.
ಹಾ ನಿನಗ ಅಬಾ ಬಾ ನೀ ನನ್ನ ತಂಗಿ ತಕೊಂಡ್ಬಿಟ್ಟೇನು?
ಏ ನಿನಗ ಅನ್ನಗಳು, ನನ್ನ ಮಾವದ ಏನಕ್ಕಿ ನೀನು?
ಏನಕ್ಕಿನಿ ಯಾರಿಗೆ ಗೊತ್ತಪ್ಪ?
ನೀನ ಹೇಳು, ಯೋಚನೆ ಮಾಡು. ಎಲ್ಲ ಗೊತ್ತೈತವ, ಎಲ್ಲ ಗೊತ್ತೈತವ.
ತಂಗಿ ಅಕ್ಕಿನಿ, ತಂಗಿ ಅಕ್ಕಿನಿಲ್ಲ.
ಅಲ್ಲ, ಬಂದ ಕ್ಯಾಸ ನಿನ್ನ ಆಫರ್ ತಗೊಂಡು ಒಂದ ನಾವ
ಹೆಂಗ ಮರೀಲಿ? ಅಪ್ಪರಲ್ಲೋ ಮಾರಯ್ಯ, ನಂದೊಂದು ಫೋಟೋ ಹೊಡೆದಾನ.
ಅಲ್ಲ, ಅವ ಮಾಡಿದ ಲೆಕ್ಕ ನೋಡಿದ್ರೆ ಏನು ಮಾಡಿಲ್ಲ, ನೀನ ಜಾಸ್ತಿ ನುಲಿಯಾಕತ್ತೀವ. ಅಂದ್ರೆ ಯಾ
ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಚಂದ ನುಲಿತಿ ಅಲ್ಲ.
ಹಂಗ್ಯಾಕ್
ಅಂದ್ರೆ ಅವು ಸುದೇವಲ್ ಆಗೇ ಬಿಟ್ಟೆ ನೀ ಅದನ್ನ ನೋಡಿಲ್ಲ. ಆಗಲೇ ನೆಲ್ಲಿಕಾಯ್ ನೆಲ್ಲಿಕಾಯಿ ಎಲ್ಲವ ನಂತಕ್ಕೆ ನೆಲ್ಲಿಕಾಯಿ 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 ಎಲ್ಲವ ನಂತಕ್ಕೆ ನೆಲ್ಲಿಕಾಯಿ. ಈಗ ಇಲ್ಲಿವರೆಗೆ ಇಲ್ಲಿ ಕೇಳಿಲ್ಲ,
ಏ ಮಾಮ ಬಂಡ್ರಸ್ತೀನಿ.
ಅಕ್ಕಿ ಮುಟ್ಟು ಮುಟ್ಟು. ಅಲ್ಲ, ಇಟ್ಟೋದನ್ನ ಚಂದ ಹಿಂಗ ಮಾಡ್ತಿದ್ದಿ, ಮತ್ತೆ ಹಿಂಗೆ ವಿಷಯವ
ಏ ಮತ್ತ ಹಂತಕ್ ಹಂತ ಕೂಡ್ರ ಸಂತೆ ಅಂತ.
ಸಹವಾಸ ದೋಷ
ಹಾ ನಿನ್ನ ಕೂಡ ಕೂಡ್ರಿ ಹಿಂಗ ಮಾಡ್ತೀನಿ. ಬೇಡ
ಅಲ್ಲ.
ಬೆಕ್ಕನ್ನು ಹಂದಿ ಬಾಯಿ ನೆ
ಬೆಕ್ಕ
ಬೇಕಿತ್ತ ನಿನಗಿದು ಬೇಕಿತ್ತ
ಕೋಳೆನು ಕೋಳೆನ ಏ ಗಪ್ಪ ಕೋಳೆನ ಕೋಳೆ ಅನ್ನ
ಅನ್ನ ಹೇಳ
ಕೋಳಿ
ನಿಮ್ಮವ್ ಬೋಳಿ.
ಹೇಳನು ಅಲ್ಲ, ಅನ್ಸ್ಕೊಂಡಿದ್ದ ಅನ್ನೋದು ಕೇಳಿ ಹಣ್ಣು ಹಣ್ಣು ಅಂತ ಅವ ಅಂದ ತಕ್ಷಣ ಏ ಕೋಳಿ ಅಂದ್ಬಿಟ್ಟಿ.
ಇದು ಅವಂಗ ಬೇಕನ ಮತ್ತ ಅನ್ನ ಬೇಕಿಲ್ಲ ಮತ್ತ? ಹೌದ್ ಮತ್ತ ನನಗಂತಿರ್ತಾನ ನಾವು.
ಅದೇ ಬರ್ಲಿ ಈಗ
ನರಿ ಅನ್ನು ಮುಚ್ಕೊಂಡಿ ಅಣ್ಣ ಅಂದ್ರೆ ಅಂದ್ಬಿಡುದನ.
ನರ್ರಿ
ಬೇಕಿತ್ತ
ಮಾಮ ನೀ ಯಾರನ್ನ ಯಾರ
ಏನು ಪಲ್ಯ ಮೇಲೆ ಅನ್ನಕ್ ಬರಲ್ಲ.
ಮಾಸ್ತರ್?
ಲವರ್ ಯಾರು? ನಿನ್ ಲವರ್ ಯಾರು?
ಹಾ, ನಿಲ್ಲವರು ಯಾರು?
ನನ್ ಲವರ್ ಒಳಗ್ ಹೋಗ್ಯಾನ ಮಾಮ, ಆಮೇಲೆ ಬರ್ತಾನೆ.
ಯಾವ
ಎಲ್ಲಿ ಕಾ ಎಲ್ಲಿ ಕಾ
ಅಲ್ಲ, ಇವತ್ತು ಮರಿಯಂಗ್ ಕಾಣಲ್ಲ ನೀ ಅವನ್ನ. ಹೋಗುದ್ರಾಗ ನೀನು ಮತ್ತೆ ಹಂಗ ಹೋಗಿ ನಲ್ಲಿ ಕಾಯಿ
ನಿನ್ನ ಮತ್ ಹೇಳ್ತೀನಿ ಕೇಳು.
ಅದೇ ಬಿಡು ಹೋಗ್ಲಿ. ಈಗ ಆಫರ್ ತಗೊಂಡು ಏನು ಮಾಡಿದ್ನ ಅದನ್ನ ಹೇಳು.
ಆಪರ್ ಎಲ್ಲೋ ಮರನ, ಇನ್ನೂ ಹಸಿರು ಸಿಗ್ನಲ್ ತೋರ್ಸಿಲ್ಲ ಮಾಮ.
ಸಿಂಗರಿ, ಆ ಮಗ ಫೋಟೋಗ್ರಾಫರ್ ಅಲ್ಲವ, ಮುರುಗ ಗಾಡಿ ಜೋರ್ಸೋ ಮಹಾಮಾರಿ. ಅವನ ಜೀವನನ ಹೊಂಟೈತಿ ಸಾಲದಾಗ ಸೋರಿ. ನಾನು ಅದಿನಲ್ಲ ಜವಾರಿ ಹೋರಿ, ನಿನ್ನ ಲಗ್ನಕ್ಕೆ ತಯಾರಿ.
ಏ ಹುಡುಗ, ಏ ಹುಡುಗ, ನಾ ಇಲ್ಲಲ್ಲ ಲಗ್ನಕ್ಕೆ ತಯಾರಿ.
ಹಂಗನ ಬೇಡ ನನ್ನ ಬಂಗಾರಿ, ನನ್ನ ಬಾಯೆಲ್ಲ ಒಣಗಿತ್ತು ಆರಿ, ಆಗ ನೀ ಮೊದಲಿಗೆ ತಯಾರಿ.
ಅಲ್ಲ, ನಮ್ಮ ಅಪ್ಪ ಹೇಳಾರ್ದ ಮದುವೆ ಆಗ್ತಿರ್ಬೇಕು ಇವ ನಾನು.
ಅಪ್ಪ ಆಯ್ಕೆ ನೋಡೋಣ, ಅಪ್ಪ ಬಂದ್ಮ್ಯಾಗ ಎರಡನೇದಾಗೋಣ, ಈ ಫಸ್ಟ್ನೇದಾಗಿಬಿಡು ಮದುವೆ ಒಂದ್ರ ಮ್ಯಾಗ ಒಂದು.
ಮಾಮ ನೀನು ಗಣ ತಿಂದೆ ಒಂದಿ ಬಿಡು.
ಹೇಳ. ಏ ಮನೆ ಕಟ್ಟಿ ಮರಿಬಾರದು.
ಮಾಜಿ ಲವರ್ ಇದ್ರಬೇಕ
ಮಾಜಿ ಎಲ್ಲ ಹಾಲಿಲ್ಲವರು ಅದಾಳ, ಹಾಲಿಲ್ಲವರು.
ನನ್ನ ಮುಂದೆ ಹಂಗಂತೇನಿ.
ಆಕಿ ನಿನ್ನ ನೋಡಕತ್ತಾಳ, ಇಲ್ಲಿ ನೋಡಿಲ್ಲ ಮುಂಜಾನೆ ದಾರಿ ಕ್ರಾಸ್ ದಾಟೋದ ಕಷ್ಟ ಐತಿ. ಅಲ್ಲಿ ನೋಡಕತ್ತಾಳಕಿ ಬಿಡುವುದಿಲ್ಲಕಿ.
ಬೇಗ ಮಾಮ ಹಂಗಂದನ. ನಾನು ಸಪೋರ್ಟ್ ಯಾರು ಅದಿರಲ್ಲ ಮಾಮಗಳು.
ಇಲ್ಲಿ ನನ್ನ ಅಲ್ಲ, ಇಲ್ಲಿ ಕೇಳಿಲ್ಲ,
ಏ ಒಬ್ಬ ಕೈ ಎತ್ತಿದ. ನಾನು ಸಪೋರ್ಟ್ ಯಾರು ಅದಿರಲ್ಲ ಮಾಮಗಳು. ನಿನಗ ನಾಲ್ಕು ಆರ್ ಎಮ್ ಡಿ ಫ್ರೀ.
ಆರೇ ಮಾಡಿಲ್ಲ ನಿನ್ನ ಜೊತೆ ಅವನು ಕ್ರಾಸ್ ದಾಟೋದಿಲ್ಲ ಮತ್ತ. ಹಂಗದು
ನಮಗಂತೂ ನಾಚಿಕಿಲ್ಲ, ನಿಮಗ?
ನಮಗೂ ಇಲ್ಲ.
ನಿಮಗಿಲ್ಲ ಅಂದ್ರೆ ನಮಗೂ ಇಲ್ಲ.
ನೀ ನೀ ಐತಾರನ್ನು ಐತಾರ.
ಯಾರ ಬರವೇ ಮತ್ತೆ ಹೇಳ್ತಾರಂದ್ರೆ ಏನ್ ಮಾಡ್ಲಿ?
ನಮ್ಮ ಅಪ್ಪ ಹೇಳಾರ ಲಗ್ನ ಆಕೆ ನಾನು.
ಚಾಕು ಅನ್ನು
ನಿಮ್ಮ ಡಾಕು, ನಿಮ್ಮ ಡಾಕು.
ನಿಮ್ಮವ್ವ ನಿಮ್ಮವ್ವ ಏನು
ಆಕಿ ಒಳ್ಳೆ ಮಳೆ
ಕೋಳೇನು? ಏ ಅಣ್ಣ ಅಣ್ಣ ಸಾವನ್ ಕಡೆ ಅಣ್ಣ ಸಾವನ್
ಏ ಅಂದ ಬಿಡ ಅಣ್ಣ.
ಕೋಳಿ ಕೋಳಿ
ಕೋಳಿ ಕೋಳಿ.
ನಿಮ್ಮವ್ವ ಬೋಳಿ.
ಸಮಾಧಾನ ಆತ? ಸಮಾಧಾನ ಆತ? ಚಲೋ. ನಾನು
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ,
ಬಾ ಕಡಿಬಿಡಿಕೆ ಆತ ನೋಡು ಇವ ನನಗ.
ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಹುಡುಗಿ ಬರತಾಳ ನನ್ನ ಹುಡುಗಿ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲೋ ಮಾಡು.
ನೀ ಎಪ್ಪತ್ತು ರೂಪಾಯಿ ಕೊಟ್ರು ಅಲ್ಲ
ಎಪ್ಪತ್ತೈದು ರೂಪಾಯಿ
ಒಲ್ಲೆ.
ಒಂದ್ ಚೀಲ ಜ್ವಾಳ ನೋಡು, ಏನಂತಿ?
ಮ್ಯಾಗ ಒಂದು ಸೇರು, ಅವನ್ ಹಂಗ ನಮ್ದು ಒಂದು ಸೇರು.
ನಾ ಒಂದ್ ರೂಪಾಯಿ ಹಾಕಿ ಕೊಡ್ತೀನಿ ಅದಕ್ಕೆ.
ಏನ್ ನಾನೆಲ್ಲ ಬರಬೇಕ? ಆಯ್ತು ಬಾ.
ಒಲೆ ನಾವ್ ಅದೇ ಏನ್ ನೀ ಮತ್ತೆ ಹೇಳ, ಮತ್ ನಮ್ಮ ಅಪ್ಪ ಹೇಳ್ತೀನಿ ಮತ್ ನಾ.
ನಿಮ್ಮ ಅಪ್ಪನ ಅದನ್ನ ಮಾಡಿ ಬಂದಾನ, ನಾವು ಇದನ್ನ ಮಾಡಕತ್ತೀವಿ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಹುಡುಗಿ ಬರತಾಳ ನನ್ನ ಹುಡುಗಿ.
ಸೀರೊಳೆಯನ್ನ ಬೆಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ನತಿದ್ದಿರನ್ನ ಕೋಲಾರದ ಮೀನ. ಸೀರೊಳೆಯನ್ನ ಬೆಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ನತಿದ್ದಿರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿದೆ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ. ಬಾಗಲಕೋಟೆ ಬಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕೆ, ನಿಂತಾಳ ಕಡಿ ಬಿಡಿಕೆ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಳ ನನ್ನ ಹುಡುಗಿ, ಹುಡುಗಿ ಬರತಳ ನನ್ನ ಹುಡುಗಿ. ಲಾ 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 ಲಾ.
Hemant Kumar music.